ಎಲ್ರಿಗೂ ನಮಸ್ಕಾರ, welcome to Dumbi YouTube channel. ನಾನಿವತ್ತು ಈ ವಿಡಿಯೋಲ್ಲಿ ತೋರಿಸ್ತಾ ಇರೋದು ಎಲ್ಲ ಹುಡುಗಿರಿಗೂ ತುಂಬಾ ಇಷ್ಟ ಆಗುವಂಥ ಗಾಜಿನ ಬಳೆಗಳನ್ನ. ಈ ಬಳೆಗಳಲ್ಲಿ ತುಂಬಾ ವೆರೈಟೀಸ್ ಇದೆ ಈ ಸ್ಟೋರಲ್ಲಿ. ಈ ಸ್ಟೋರ್ ಹುಡುಗಿರ್ ಫೇವ್ರೆಟ್ ಸ್ಪಾಟ್ ಅಂತಲೇ ಹೇಳ್ಬೋದು, ಯಾಕಂದರೆ ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ, ತುಂಬಾ ಕಲರ್ಸ್ ಕಾಂಬಿನೇಷನ್ಸ್, ತುಂಬ ವೆರೈಟೀಸು ತುಂಬ ಚೆನ್ನಾಗೇ ಇದ್ದಾವೆ. ದಸರಾ ಸ್ಪೆಷಲ್ ಅಂತ ಹೇಳಿ ಸ್ಟೋರಲ್ಲಿ ಈ ಟೈಮಲ್ಲಿ ತುಂಬಾ ಒಳ್ಳೆ ವೆರೈಟಿ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ನೋಡ್ತಿದ್ರೆ ಎಲ್ಲ ಬ್ಯಾಂಗಲ್ಸ್ ಕಲರ್ಸ್ ಕಾಂಬಿನೇಷನ್ಸ್ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಎಲ್ಲ ರೀತಿಯ ಬ್ಯಾಂಗಲ್ಸ್, ಎಲ್ಲ ಥರ ಡಿಸೈನ್ಸು ಇಲ್ಲಿ ಅವೈಲೇಬಲ್ ಇದೆ. ಗಾಜಿನ ಬಳೆಗಳಾದರೂ ತುಂಬಾ ಸ್ಟೈಲಿಶ್ ಆ್ಯಂಡ್ ಅಟ್ರಾಕ್ಟ್ ಆಗಿದೆ, ತುಂಬಾ ಇಷ್ಟ ಆಗುತ್ತೆ ಎಲ್ಲ ಹುಡುಗಿರ್ಗು. ಈ ಬ್ಯಾಂಗಲ್ಸ್ ಜಸ್ಟ್ ಆಕ್ಸೆಸರೀಸ್ ಆಗಿರದೆ ನಮ್ಮ ಕಲ್ಚರ್ನ, ನಮ್ಮ ಪರ್ಸ್ನಾಲಿಟಿನೂ ರಿಫ್ಲೆಕ್ಟ್ ಮಾಡುತ್ತೆ. ಈ ಬ್ಯಾಂಗಲ್ಸ್ ಎಲ್ಲ ಹಾಕ್ಕೊಂಡ್ರೆ ರೆಡಿಯಾದ್ರೆ ಸೂಪರಾಗಿ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಡ್ರೆಸ್ ಮ್ಯಾಚಿಂಗ್ ಹಾಕೊಂಡ್ರೆ ಎಷ್ಟು ಅಟ್ರಾಕ್ಟಾಗಿ ಕಾಣುತ್ತೆ. ಈ ಬ್ಯಾಂಗಲ್ ಸ್ಟೋರ್ ಇರೋದು ಜಯನಗರ ಫೋರ್ತ್ ಬ್ಲಾಕಲ್ಲಿ. ಇದ್ರ ನೇಮು ಶೀಸ್ ಫ್ಯಾಷನ್ಸ್ ಅಂತ. ತುಂಬ ಒಳ್ಳೆ ವೆರೈಟಿ ಕಲೆಕ್ಷನ್ಸ್ ಇರುತ್ತೆ. ನೀವು ಒಂದ್ಸಲ ಹೋಗಿ ವಿಸಿಟ್ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ನನಗಂತೂ ಈ ಥರ ಗಾಜಿನ ಬಳೆಗಳಂದರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಇಷ್ಟೊಂದು ಕಲರ್ಸ್, ಇಷ್ಟೊಂದು ವೆರೈಟೀಸ್ ಒಂದೇ ಸ್ಟೋರಲ್ಲಿ ನೋಡ್ಬಿಟ್ರಂತೂ ವಾವ್ ಸೂಪರ್ ಅನಿಸುತ್ತೆ. ಇವತ್ತಿನ ನನ್ನ ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂದ್ಕೊತೀನಿ. ನೀವು ಒಂದ್ಸಲ ಹೋಗಿ ವಿಸಿಟ್ ಮಾಡಿ, ತುಂಬಾ ಲೈಕ್ ಮಾಡ್ತೀರಾ. ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿ ಈ ಥರ ಗಾಜಿನ ಬಳೆಗಳನ್ನ ಹಾಕ್ಕೊತಿದ್ರೆ ವಾವ್, ಆ ಗಾಜಿನ ಬಳೆಯಿಂದ ಬರೋ ಸೌಂಡೇ ಒಂಥರ ಸ್ಪೆಷಲ್ ಆಗಿರುತ್ತೆ. ಇವತ್ತಿನ ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you. ಮತ್ತು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ.